ಎಲ್ಲರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಶೋಲ್ಡರ್ ಡ್ರಾಪ್ ಆದರೆ ನಾವೇನು ಮಾಡಬೇಕು, ಅದ್ರ ಸೊಲ್ಯೂಷನ್ ಯಾವ ಥರ ಮಾಡಬೇಕು ಅನ್ನೋದು ಟೋಟಲ್ ಡೀಟೇಲ್ಸು ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ವಿಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರನ್ನಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಂದರೆ ಸ್ಟಿಚಿಂಗ್ ಆದಮೇಲೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಅವಾಗ ಏನು ಮಾಡೋದಂತ ಏನೂ ಗೊತ್ತಾಗಲ್ಲ. ಯಾಕಂದರೆ ಹೊಸ್ದಾಗಿ ಟೈಲರಿಂಗ್ ಕಲ್ತಿರಲ್ಲ ಅವರೆಲ್ಲರಿಗೆ, ಹೊಸ್ದಾಗಿ ಕಲಿಯೋರಿಗೆ ಆಗಲಿ ಇನ್ನು ಬೇರೆ ಯಾರಿಗೇನಾಗಲಿ ಶೋಲ್ಡರ್ ಅಂದರೆ ಕೆಲವೊಂದು ಜನ ಗೊತ್ತಿದ್ದವರು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊತಾರೆ, ಗೊತ್ತಿರ್ಲಾರ್ದವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಫಸ್ಟು ಏನು ಮಾಡೋದನ್ನು ನೋಡೋಣ. ಇವಾಗ ಎಷ್ಟೊಂದು ಟಿಪ್ಸ್ ಇದ್ದಾವೆ, ಬಟ್ ಕೆಲವೊಂದು ಟಿಪ್ಸು ನಿಮ್ಗೆ ನಾನು ಶೇರ್ ಮಾಡ್ತೀನಿ ನೋಡಿರಿ. ಈ ಥರ ಡ್ರಾಪ್ಸ್ ಆದರೆ ಏನು ಮಾಡೋದು? ಫಸ್ಟು ಬಂದುಬಿಟ್ಟು ನಾವು ಅಂದರೆ ಒಂದು ನಾಲ್ಕೈದು ಟಿಪ್ಸ್ ಇದ್ದಾವೆ, ಟೋಟಲ್ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ವಿಡಿಯೋ ಮಾತ್ರ ಎಂಡ್ ವರ್ಕ್ ನೋಡಿರಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಫಸ್ಟು ಒಂದು ಬಂದುಬಿಟ್ಟು ಈ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಹಾಕ್ತೀವಲ್ಲ, ಅಲ್ಲಿ ಉಕ್ಸ್ ಪಟ್ಟಿಯಲ್ಲಿ ಸ್ವಲ್ಪ ಒಂದು ಕ್ವಾರ್ಟರ್ ಇಂಚು ಜಾಸ್ತಿ ಇಟ್ಕೋಬಾರ್ದು, ಕ್ವಾರ್ಟರ್ ಇಂಚು ಕ್ವಾರ್ಟರ್ ಇಂಚು ಇಲ್ಲಿ ಒಂದು ಸಣ್ಣ ಡಾಟ್ಸ್ ಥರ ಹಾಕ್ಬೇಕು, ಸ್ಮಾಲ್ ಡಾಟ್ಸ್ ಅನ್ಮಾತು. ಯಾಕಂದರೆ ಜಾಸ್ತಿ ಹಾಕಿದರೆ ಮತ್ತು ಅಪ್ಪರ್ ಚೆಸ್ಟ್ ಟೈಟ್ ಆಗಿಬಿಡುತ್ತೆ, ಜಾಸ್ತಿ ಹಾಕ್ಬಾರ್ದು. ಸ್ವಲ್ಪ ನೆಕ್ ಮಾತ್ರ, ನೆಕ್ಕಿಗೆ ಸಂಬಂಧಪಟ್ಟ ಜಾಗ ಎಲ್ಲಿವರೆಗಿದೋ ಅಲ್ಲಿವರೆಗೆ ಮಾತ್ರನೇ ಸ್ಮಾಲ್ ಡಾಟು, ಒಂದು ಕ್ವಾರ್ಟರ್ ಇಂಚು ಕ್ವಾರ್ಟರ್ ಇಂಚು ಅಷ್ಟು ಮಾತ್ರ ಹಾಕಿದರೆ ಸ್ವಲ್ಪ ನೆಕ್ ಹತ್ರ ಬರುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸೇಮ್ ಇದೇ ಥರ. ಇವಾಗ ಇದಾದ್ರ ಮೇಲೆ ಇದು ಬೇಡ, ಕಸ್ಟಮರ್ ಒಪ್ಕೊಂಡಿಲ್ಲ, ಅವಾಗ ಏನು ಮಾಡೋದು, ನಾವು 1.5 ಇಂಚು ಮಾತ್ರಕ್ಕೆ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಎರಡನ್ನು ರಿಮೂವ್ ಮಾಡಿಕೊಂಡು ಅಲ್ಲಿ ಒಂದು ಕ್ವಾರ್ಟರ್ ಇಂಚು ಕ್ವಾರ್ಟರ್ ಇಂಚು ಕ್ವಾರ್ಟರ್ ಇಂಚು ಈ ಸೈಡು ಲೆಫ್ಟ್ ಕ್ವಾರ್ಟರ್ ಇಂಚು ರೈಟ್ಗೂ ಕ್ವಾರ್ಟರ್ ಇಂಚು ರಿಮೂವ್ ಅಂದರೆ ಕ್ಲಾತ್ ಬಿಚ್ಕೋಬೇಕು. ಅಲ್ಲಿ ಏನು ಹಾಕಿದ್ರೆ ಅವರು ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಏನಾದರೂ ಹಾಕಿರ್ತೀವಲ್ಲ ಅದನ್ನ ಬಿಚ್ಕೊಂಡು ಅಲ್ಲಿ ಕ್ವಾರ್ಟರ್ ಇಂಚು ಮತ್ತು, ಯಾಕಂದರೆ ಕಸ್ಟಮರ್ ಕೆಲವೊಂದು ಜನ ಡಾಟ್ಸ್ನ ಒಪ್ಪಲ್ಲ, ಅವರಿಗೆ ಈ ಟಿಪ್ಪು ಯೂಸ್ ಆಗುತ್ತೆ. ಒಪ್ಪಿದ್ರೆ ಓಕೆ ಡಾಟ್ಸ್ ಹಾಕ್ಬೋದು, ಒಪ್ಪಲಿಲ್ಲ ಅಂದರೆ ಏನು ಮಾಡೋದು, ಅದನ್ನು ರಿಮೂವ್ ಮಾಡಿಬಿಟ್ಟು ಅಲ್ಲಿ ಈ ಕಡೆ ಕ್ವಾರ್ಟರ್ ಇಂಚು ಆ ಕಡೆ ಕ್ವಾರ್ಟರ್ ಇಂಚು ಲೆಫ್ಟಿಗೆ ರೈಟಿಗೆ ಮತ್ತು ಕಟ್ ಮಾಡಿ ಮತ್ತೆ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಜಾಯಿಂಟ್ ಮಾಡ್ಕೊಂಡ್ಮೇಲೆ ನೋಡಿರಿ ಈ ಥರ ಹಾಕಿದರೆ ಹತ್ತಿರ ಆಗ್ಬಿಡುತ್ತೆ. ಇದು ಒಂದು ಟಿಪ್ಪು. ಯಾಕಂದರೆ ಎಲ್ಲರೂ ಒಪ್ಪಲ್ಲ, ಜಾಸ್ತಿನೂ ಮಾಡಬಾರ್ದು ಆ ಸ್ಪೇಸಲ್ಲಿ, ಯಾಕಂದರೆ ಅಪ್ಪರ್ ಚೆಸ್ಟ್ ಟೈಟ್ ಆಗೋ ಚಾನ್ಸಸ್ ಇರ್ತವೆ. ಅದರ ಗಮನಕ್ಕಿಟ್ಕೊಂಡೇ ಮಾಡಬೇಕು. ಯಾವುದೇ ಕೆಲಸ ಮಾಡೋ ಮುಂದೆ ಒಂದಕ್ಕೆ ಒಂದು ಸರ್ತಿ ಆಲೋಚನೆ ಮಾಡಿ ಮಾಡಬೇಕು. ಕ್ವಾರ್ಟರ್ ಇಂಚು ಕ್ವಾರ್ಟರ್ ಇಂಚು ಮಾತ್ರ ಮಾಡಿದ್ರೆ ಆಪ್ಷನ್ ಫ್ರಂಟ್ ಪಾರ್ಟಲ್ಲಿ ಇದೆ. ಇನ್ನು ವೆಸ್ಟಿಗೆ ಬರೋಣ. ವೆಸ್ಟಲ್ಲಿ ಲೂಸ್ ಇದ್ದರೆ ಕೂಡ ಬ್ಲೌಸ್ ಎತ್ಕೊತದೆ, ಮ್ಯಾಲೆ ಬಂದುಬಿಡುತ್ತೆ. ಮ್ಯಾಲೆ ಬಂದಾಗ ಏನಾಗುತ್ತಂದರೆ ಶೋಲ್ಡ್ರ್ ಮೇಲೆ ಬಂದುಬಿಡುತ್ತೆ. ಸೊ ವೆಸ್ಟ್ ಪಾರ್ಟ್ನ ಯಾವತ್ತೂ ಕೂಡ ಟೈಟ್ ಇರೋಕ್ಕೇ ಪ್ರಯತ್ನ ಮಾಡ್ಕೋಬೇಕು. ಟೈಟ್ ಅಂದರೆ ಅವ್ರಿಗೆ ಬಾಡಿ ಮೆಜರ್ಮೆಂಟ್ ಯಾವ ಥರ ಇದೋ ಅಷ್ಟು ಮಾತ್ರ, ಜಾಸ್ತಿ ಟೈಟು ಮಾಡೋಕ್ಕೋಗ್ಬಾರ್ದು. ಅವ್ರ ಬಾಡಿ ಮೆಜರ್ಮೆಂಟ್ ಪ್ರಕಾರ ಮಾತ್ರ ಬ್ಲೌಸನ್ನ ಟೈಟ್ ಇರಂಗೆ ನೋಡ್ಕೋಬೇಕು. ಇದು ಯಾಕಂದರೆ ಇದೊಂದು ಟಿಪ್ಪು ಇದರಲ್ಲಿ. ಈಗ ಫಸ್ಟು ನೆಕ್ ಆಯಿತು, ಮತ್ತು ಡಾಟ್ಸ್ ಆಯಿತು, ಮತ್ತು ಕಟ್ಟಿಂಗ್ ಮಾಡಿ ಉಕ್ಸ್ಪಟ್ಟಿ ಐಪಟ್ಟಿನ ಮಾಡೋದಾಯಿತು. ಆಮೇಲೆ ಸ್ಲೀವ್ಸ್ಗೆ ಬರೋಣ. ಸ್ಲೀವ್ಸು ಅಥವಾ ನೀವು ಟೈಟ್ ಮಾಡಿದರೆ ಸ್ಲೀವ್ಸು ಮೇಲೆ ಇರಲ್ಲ, ಮೇಲೆ ಹೋಗ್ಲಾರ್ದವಾಗ ಆ ಶೋಲ್ಡರು ಹಿಂದಕ್ಕೆ ಬಂದ್ಬಿಡುತ್ತೆ, ಈ ಥರ ಬಂದ್ಬಿಡುತ್ತೆ. ಸ್ಲೀವ್ಸು ಟೈಟು ಇರಬಾರ್ದು, ಲೂಸು ಇರಬಾರ್ದು. ಲೂಸ್ ಇದ್ದರೆ ಪ್ರಾಬ್ಲಮ್ ಇಲ್ಲ, ಆದರೆ ಟೈಟ್ ಆದರೆ ಮಾತ್ರ ಶೋಲ್ಡರ್ ಡ್ರಾಪು ಖಂಡಿತ ಆಗೇ ಆಗುತ್ತೆ. ಆಮೇಲೆ ಹಾರ್ಮೋಲ್ ಟೈಟ್ ಇದ್ದರೆ ಕೂಡ ಈ ಪ್ರಾಬ್ಲಮ್ ಆಗಿರುತ್ತೆ. ಲೂಸ್ ಇದ್ದರೆ ಸ್ವಲ್ಪ ಹಾರ್ಮೋಲ್ ಡೌನ್ಗೆ ರಿಂಕಲ್ಸ್ ಬರುತ್ತೆ, ಬಟ್ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾರ್ಮೋಲ್ ಟೈಟು ಬರಲಾರ್ದಂಗೆ ನೋಡ್ಕೋಬೇಕು ಯಾವತ್ತೂ ಕೂಡ. ಹಾರ್ಮೋಲ್ ಟೈಟು ಅಥವಾ ಸ್ಲೀವ್ಸ್ ಟೈಟು ಇವೆರಡು ಇದ್ರೂ ಶೋಲ್ಡರ್ ಡ್ರಾಪು ಆಗಿಬಿಡುತ್ತೆ. ಇವೆರಡು ಆದಮೇಲೆ ಇವಾಗ ನಾವು ಇದು ಫ್ರಂಟ್ ಪಾರ್ಟಲ್ಲಿ ಹೇಳಿದ್ವಲ್ಲ, ಅದೊಂದು ಆ ಥರ ಒಂದು ಅಲ್ಲಿ ಒಂದು ಉಕ್ಸ್ ಪಟ್ಟಿ ಆಯ್ಪಟ್ಟಿ ಹಾಕ್ತೀವಲ್ಲ, ಅಲ್ಲಿ ಒಂದು ಉಕ್ಸ್ ಮತ್ತೆ ಇನ್ನೊಂದು ಆಯ್ಪಟ್ಟಿ ಹಾಕಿದರೆ, ಅಂದರೆ ಕಾಜಾ ಪಟ್ಟಿ ಹಾಕಿದರೆ ಅಲ್ಲಿ ಸ್ವಲ್ಪ ಗ್ರಿಪ್ ಸಿಗುತ್ತೆ. ಇನ್ನೊಂದು ಅದು ಕೂಡ ಸ್ಮಾಲ್, ಅಂದರೆ ಸ್ವಲ್ಪ ಸ್ವಲ್ಪ ನೀವು ಎಷ್ಟು ಮಟ್ಟಿಗೆ ಶೋಲ್ಡರ್ ಡ್ರಾಪ್ ಅನ್ನೋದು ನೋಡಿಕೊಂಡು ಅದರ ಮೇಲೆ ಡಿಪೆಂಡ್ ಆಗಬೇಕು. ಯಾವುದೇ ಆಗಲಿ ಒಂದು ಕಾಜಾ ಪಟ್ಟಿ ಮುಂದಕ್ಕೆ ಹಾಕ್ಕೊಂಡ್ರೆ ಅಲ್ಲಿ ಕೂಡ ಉಕ್ಸು ಹಾಕಿದ್ಮೇಲೆ ಹಿಡ್ಕೊತದೆ. ಇನ್ನೂ ಒಂದು ಟಿಪ್ಪು ಬಂದ್ಬಿಟ್ಟು ಶೋಲ್ಡ್ರ್ ಪಟ್ಟಿ ಇರುತ್ತಲ್ಲ, ಅಲ್ಲಿ ಆ ಕಡೆ ಈ ಕಡೆ ಅಂದರೆ ಎರಡು ಕಡೆನೂ ಸ್ವಲ್ಪ ಓಪನ್ ಮಾಡಿಕೊಂಡು ಒಂದು ಮಿಡಿಲಲ್ಲಿ ಒಂದು ಅರ್ಧ ಇಂಚು ಮಟ್ಟಕ್ಕೆ ನಾವು ಸ್ಟಿಚ್ ಮಾಡ್ಬೋದು. ಅಲ್ಲಿ ಕೂಡ ನೋಡಿರಿ, ನೆಕ್ ಸೈಡ್ ಮಾತ್ರ ಸ್ವಲ್ಪ ಕ್ರಾಸ್ ತೊಗೊಂಡು ಮಾಡ್ಬೋದು. ಇದು ಒಂದು ಅರ್ಧ ಇಂಚ್ವರೆಗೂ ಮಾಡ್ಬೋದು, ಯಾಕಂದರೆ ಸ್ವಲ್ಪ ನೆಕ್ ಮೇಲೆ ಹೋಗುತ್ತೆ ಹೊರತು ಅಪ್ಪರ್ ಚೆಸ್ಟ್ ಅನ್ನೋದು ಟೈಟ್ ಆಗಲ್ಲ. ಇದನ್ನು ಗಮನಕ್ಕೆ ಇಟ್ಕೋಬೇಕು. ಇಲ್ಲಾಂದರೆ ಅಪ್ಪರ್ ಚೆಸ್ಟ್ ಟೈಟ್ ಆದರೆ ಬ್ಲೌಸ್ ಹಾಕ್ಕೊಳ್ಳೋಕ್ಕೂ ಕಷ್ಟ ಆಗಿಬಿಡುತ್ತೆ ಅವ್ರಿಗೆ, ಉಸಿರಾಟ ಆಡೋಕ್ಕೂ ಆಗುತ್ತೆ. ಯಾಕಂದರೆ ಸ್ವಲ್ಪ ಏಜ್ಡ್ ಪರ್ಸನ್ಸ್ ಇದ್ದರೆ ಉಸಿರಾಟ ಕಷ್ಟ ಆಗಿಬಿಡುತ್ತೆ. ಸೊ ಅದು ನೋಡ್ಕೋಬೇಕು. ಇವೆಲ್ಲ ಅಂದರೆ ರೆಡಿ ಆದಮೇಲೆ ಮಾಡೋಂಥ ಸೊಲ್ಯೂಷನ್ಸ್. ಇನ್ನು ನೆಕ್ಸ್ಟು ಇನ್ನೇನೆಂದರೆ ನಾವು ಒಂದು 2.5 ಇಂಚು ಜಾಗ ಬಿಟ್ಕೊಂಡು ಮೇಲಿಂದ ಶೋಲ್ಡರ್ಗೆ ಡೌನ್ಗೆ ನೆಕ್ ಸೈಡ್ ಅಲ್ಲಿ ಒಂದು ಡೋರಿನ ಹಾಕಬೇಕು. ಇದು ಒಂದು ಆಪ್ಷನ್. ಯಾಕಂದರೆ ಜಾಸ್ತಿ ಡೋರಿ ಹಾಕಬೇಕು ಕಂಪಲ್ಸರಿ. ಹಾಕಿದರೆ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಶೋಲ್ಡರ್ ಡ್ರಾಪ್ ಆಗ್ಲಾರ್ದಂಗೆ ಡೋರಿ ಹಾಕ್ತೀವಲ್ಲ, ಆ ಡೋರಿನ ಸ್ವಲ್ಪ ತಿಕ್ಕಾಗಿ ಅಂದರೆ ಸ್ವಲ್ಪ ದಪ್ಪಾಗಿ ತೆಗಿಬೇಕು. ಯಾಕಂದ್ರೆ ಫುಲ್ಲು ಸಣ್ಣ ತೆಗೆದ್ರೆ ಶೋಲ್ಡ್ರ್ ಎಳ್ಕೊಂಡು ಕಟ್ಟಬೇಕಾದ್ರೆ ಹರಿದೋಗುತ್ತೆ. ಸೊ ಸ್ವಲ್ಪ ದಪ್ಪ ತೆಗೆದು, ಯಾಕಂದರೆ ಶೋಲ್ಡ್ರ್ ಡ್ರಾಪೇ ಆಗಿರುತ್ತಲ್ಲ ಅವರು, ಇದು ಫ್ಯಾಷನ್ ಸಲಾಗಲ್ಲ, ಇದು ಕಟ್ಟೋಕ್ಕೆ. ಯಾಕಂದರೆ ಶೋಲ್ಡ್ರ್ ಡ್ರಾಪ್ ಆಗ್ಲಾರ್ದಂಗೆ ನಾವು ಥ್ರೆಡ್ ಕಟ್ತಾ ಇದ್ವಿ. ಸೊ ಅದು ಸ್ವಲ್ಪ ದಪ್ಪನೇ ಇರಬೇಕು, ತೆಳುವಿರಬಾರ್ದು. ಇಷ್ಟೆಲ್ಲ ಸೊಲ್ಯೂಷನ್ಸ್ ನೀವು ಮಾಡ್ಕೊಂಡ್ರೆ ಇದರಲ್ಲಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲಾರ್ದಂಗೆ ಬ್ಲೌಸ್ ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಅಂದರೆ ಸ್ಟಿಚಿಂಗ್ ಆದಮೇಲೆ ಮಾಡುವಂಥ ಕೆಲಸಗಳಿವು. ಸ್ಟಿಚಿಂಗ್ ಹಾಕಿನ ಮೊದಲು ಮಾಡೋವು ಬೇರೆ ಇದಾವೆ ಶೋಲ್ಡರ್ ಡ್ರಾಪ್ನಲ್ಲಿ. ಶೋಲ್ಡರ್ ಡ್ರಾಪು ಆಗ್ಲಾರ್ದಂಗೆ ಸ್ಟಿಚಿಂಗ್ ಆದಮೇಲೆ ಮಾಡೋವಂಥ ಕೆಲಸಗಳು ಇಷ್ಟು ಮಾತ್ರ ಇದ್ದಾವೆ. ಇಷ್ಟು ಈ ಟಿಪ್ಸು ನಿಮಗೆ ಯೂಸ್ ಆಗುತ್ತೆ ಅನ್ಕೊತಾ ಇದ್ದೀನಿ. ಒಂದು ವೇಳೆ ಈ ಟಿಪ್ಸ್ ಏನಾರು ಯೂಸ್ ಆದರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಅದೇ ಥರ ಫ್ರೆಂಡ್ ಸರ್ಕಲಲ್ಲಿ ಯಾರನ್ನಿದ್ರೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಯಾಕಂದರೆ ಸ್ಟಿಚಿಂಗ್ ಆದಮೇಲೆ ಏನು ಮಾಡ್ಬೇಕಂತ ಗೊತ್ತಿಲ್ಲಾರ್ದವ್ರು ಎಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. Thank you.